ಪಪ್ಪ ಕಟ್ದ ಎಲ್ಲ ಕಟ್ತಿದ್ಯಾ?
ಹಾಂ,
ಏನು ಕಟ್ಟಿ ಪಪ್ಪ?
ಅನ್ನ ಕಟ್ಟಿನಿ ಇದಕ್ಕೆ.
ಹಾಂ, ನೆಕ್ಸ್ಟ್ ಬಾಕ್ಸು
ಇದ್ರಾಗೆ ಹ್ಞೂ ಚೆಲ್ಬಿಡಂತ ಕವರ್ ಹಾಕಿನಿ.
ಚೆಲ್ಬಾರ್ದು ಅಂತನಾ? ಇದು ಹಾಂ
ಇದು ಚಿಕನ್ ಫ್ರೈ, ಇದ್ರಾಗ ನಿಂದು ಮೊಟ್ಟೆ ಫ್ರೈ.
ಹಾಂ ಹಾಂ ನನಗೆ ಸ್ಪೆಷಲ್ ಅಂತ ಮೊಟ್ಟೆ ಫ್ರೈಯಾ?
ಹ್ಞೂ
ಹ್ಞೂ, ಒನ್ ಡೇ ಟ್ರಿಪ್ಪಿಗೆ ಸಾಕಿಷ್ಟು.
ಹ್ಞೂ
ತಾತಗೆ
ಹ್ಞೂ ಅದು ಇಲ್ಲ ಇತ್ತರಿ.
ಹಾಂ ಮುಗೀತಾ?
ಹ್ಞೂ, ಒಂದೆರಡು ಚಪಾತಿ ಇಡ್ರಿ ಆತರಿ ನಿಮ್ಮ ಅಜ್ಜಗೂ.
ಹ್ಞೂ, ಬೆಳಗ್ಗೆ ಕಷ್ಟಪಟ್ಟು ಉದ್ದಿದ್ದೀನಿ ನಾನು.
ಹೋಗೋಣ ನೋಡ್ರಿ.
ಹ್ಞೂ ಹ್ಞೂ
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ನಿನ್ನೆ ದಿನ ನಾವು ಮಾಡಿದ್ದು. ನಿನ್ನೆ ದಿನ ಸ್ವೀಟ್ ಮಾಡಿದ್ವಿ, ಪಾಯಸ ಇದೆಲ್ಲ ಮಾಡ್ಕೊಂಡಿದ್ವಿ. ಹೊರಗಡೆ ಹೋಗೋಣ ಅಂದ್ರೆ ಚಿನ್ನಿ ನಂದು ಎಕ್ಸಾಮ್ ಐತೆ ಬೇಡ ಹಂಗೆ ಹಿಂಗೆ ಅಂದರು. ಹಂಗಾಗಿ ಬೇಡ ಬಿಡು ಹೋಗೋದು ಅಂತ ಅನ್ಕೊಂಡು ಮನೇಲೇ ಮಾಡ್ಕೊಂಡು ಸಿಂಪಲಾಗಿ ಊಟ ಎಲ್ಲ ಮಾಡಿದ್ವಿ. ಅದು ಇವತ್ತು ಇವತ್ತು ಒಂದಿನ ರಜೆ ಐತೆ, ಹಾಗಾಗಿ ಎಲ್ಲಾದರೂ ಹೋಗೋಣ, ಬೇಜಾರು ಯಾವಾಗಲೂ ಹೋಗ್ತೀವಿ, ಈ ಸರಿ ಹೋಗ್ಲಿಲ್ಲ ಅಂದರೆ ಬೇಜಾರಾಗುತ್ತೆ ಅಂತ ಅದಕ್ಕೆ ಸಕ್ಕರೆ ಬೈಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಇವಾಗ ಶಿವಮೊಗ್ಗ ಹೊರಟಿದ್ದೀವಿ ಎಲ್ಲರೂ. ನಾನ್ ವೆಜ್ ಮಾಡ್ಕೊಂಡು ಹೊರಟಿವಿ. ನಿನ್ನೆ ಸ್ವೀಟ್ ಆಗಿತ್ತು, ಇವತ್ತು ನಾನ್ ವೆಜ್ ಮಾಡ್ಕೊಂಡು ಸ್ಪೆಷಲ್ ಆಗಿರಲಿ ಅಂತ ಹೇಳಿ ಹೊರಟಿರೋದು. ಈ ಸಬ್ಬಕ್ಕಿ ಪಾಯಸ ಮಾಡೋದು ಮತ್ತು ಪೊಂಗಲ್ ಮಾಡೋದು ಹೇಗೆ ಅಂತ ನೋಡಿಕೊಂಡು ಬನ್ನಿ, ನಾವು ಶಿವಮೊಗ್ಗದಾಗೆ ಸಕ್ಕರೆ ಬೈಲಲ್ಲಿ ಸಿಗೋಣ, ಓಕೆನಾ? ಬನ್ನಿ.
ಹ್ಞೂ, ಅಲ್ಲಿ ತನಕ ನೀವು ಸರಿ, ನಾವೆಲ್ಲ ನೋಡೋ ತನಕ
ಬಾಯ್.
ಹ್ಞೂ
ನೀವು ಸಕ್ಕರೆ ಬೈಲಿಗೆ ಹೋಗ್ತೀರಾ?
ನಾ ಕುಂತೇನೆ.
ಹ್ಞೂ
ಹ್ಞೂ, ಸರಿ ಸರಿ.
ಬಾರಕ್ಕ ಬಾರಕ್ಕ ಅಂತ ನನ್ನನ್ನು ಕರಿತಿದ್ಯಾ, ನೀನು ಮಾಡ್ತಾ ಇರೋದೇನು ನೋಡ್ರಿ. ಇನ್ನೂ ನೇಲ್ ಪಾಲಿಶ್ ಹಚ್ಕೊಳ್ಳೋದೇ ಆಗೈತೆ. ಬರೀ ಬರೀ ಹೋಗೋಣ ಬರೀ, ಟೈಮ್ ಆಯ್ತು.
ಗೈಸ್, ಇವಾಗ ಎಷ್ಟು ಗಂಟೆ ಆಗೈತಿ?
ಇವಾಗ ಒಂಬತ್ತುವರೆ.
ಎಂಟುವರೆಗೆ ಹೋಗ್ಬೇಕು ಅನ್ಕೊಂಡಿದ್ವಿ, ಇವಾಗ ಹನ್ನೊಂದುವರೆ ಆಗೈತಿ, ಈಗ ಹೋಗ್ತಾ ಇದೀವಿ. ಅಲ್ಲೋಗಿ ಸಿಗ್ತೀವಿ.
ಹೇ ಕೇಳಿ ಮಗಳೇ.
Bye guys.
Friends ಬನ್ನಿ, ಇವಾಗ ಸಬ್ಬಕ್ಕಿ ಪಾಯಸ ಮಾಡೋದು ಹೇಗೆ ಅಂತ ನೋಡೋಣ. ಅರ್ಧ ಬಟ್ಲಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ ನೋಡಿ. ಈ ಥರ ಸ್ವಲ್ಪ ನೀರು ಕಾದಾದ್ಮೇಲೆ ಸಬ್ಬಕ್ಕಿ ಇದಾವಲ್ವಾ, ಅವನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಬೇಕು. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕೈ ಆಡಿಸ್ತಿರ್ಬೇಕು, ಇಲ್ಲಾಂದ್ರೆ ಫುಲ್ಲು ಇದಾಗ್ಬಿಡ್ತೈತೆ. ನೋಡೋಣ, ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಕೈ ಆಡಿಸ್ತಿರೋಣ.
A few moments later.
ಖಾರ ಪೊಂಗಲಿಗೆ ಇದನ್ನು ಇದು ಎರಡು ಕಪ್ಪು ಎರಡು ಕಪ್ ಅಕ್ಕಿಗೆ ಒಂದು ಕಪ್ಪು ಹೆಸರುಬೇಳೆ ಹಾಕಬೇಕು.
ಹ್ಞೂ ಫ್ರೆಂಡ್ಸ್, ಈ ಕಪ್ಪಿಂದನೇ ಹಾಕಿದ್ದು. ಎರಡು ಕಪ್ಪು ಅಕ್ಕಿ, ಒಂದು ಕಪ್ಪು ಹೆಸರುಬೇಳೆನ ಈ ಕಪ್ಪಿಂದನೇ ನಾವೀಗ ಆರು ಕಪ್ಪು, ಒಂದು ಸ್ವಲ್ಪ ಆರೂವರೆ ಕಪ್ಪಷ್ಟು ನೀರು ಹಾಕಿದ್ದೀನಿ ಇವಾಗ. ಫ್ರೆಂಡ್ಸ್ ನೋಡಿ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಅನ್ನಕ್ಕೆ. ಇವಾಗ ಎರಡು ವಿಜಲ್ ಹಾಕ್ಸ್ಕೊಳ್ಳೋಣ. ಎರಡು ವಿಜಲ್ ಹಾಕ್ಸ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಈ ಥರ ಮೆತ್ತು ಬೇಯಿಸ್ಕೋಬೇಕು. ಎರಡು ವಿಜಲ್ ಹಾಕ್ಸ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೀನಿ ನಾನು. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಹ್ಞೂ
ಫ್ರೆಂಡ್ಸ್, ಜಿ ಆರ್ ಬಿ ತುಪ್ಪ ಹಾಕ್ತಿದ್ದೀನಿ. ಯಾಕೆಂದರೆ ಮೊನ್ನೆ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿಸಿದ್ವಲ್ಲ, ಅದಕ್ಕೆ ತೊಗೊಂಬಂದಿದ್ವಿ, ಸ್ವಲ್ಪ ಉಳ್ದಿತ್ತಾ ಅದನ್ನೇ ಹಾಕ್ತಿದ್ದೀನಿ ಜೊತೆಗೆ ಸೇರಿಸಿ.
ಜಿ ಆರ್ ಬಿ ತುಪ್ಪ,
ಒಂದೆರಡೂವರೆ ಸ್ಪೂನಷ್ಟು ತುಪ್ಪ ಹಾಕ್ಬೇಕು, ಜವಾರಿ ತುಪ್ಪ.
ಜವಾರಿ ತುಪ್ಪ,
ಸ್ವಲ್ಪ ತುಪ್ಪ ಬಿಸಿ ಆದಮೇಲೆ ಒಂದು ಎಂಟು ಹತ್ತು ಕಾಳು ಮೆಣಸು, ಒಂದು ಎಂಟು ಗೋಡಂಬಿ ಹಾಕೊಳ್ಳೋಣ. ಫ್ರೆಂಡ್ಸ್, ಖಾರ ಪೊಂಗಲ್ ಮಾಡೋದು ತುಂಬ ಈಸಿ. ಮಕ್ಕಳಿಗೆ ಬೆಳಗ್ಗೆ ಬಾಕ್ಸಿಗೆ ಕಟ್ಟಬೇಕು ಅಂತಂದರೆ ಈ ಥರ ಹೆಸರು ಬೇಳೆ ಹಾಕಿ ಪೊಂಗಲ್ ಮಾಡ್ಕೊಡ್ಬೋದು. ಬೇಗನೂ ಆಗುತ್ತೆ, ತುಂಬ ರುಚಿಯಾಗೂ ಸಹ ಇರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಮೂರು ಕರಿಬೇವು, ಒಂದು ಒಂದು ಆರು ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಕರಿಮೆಣಸು ಹಾಕಿರೋದ್ರಿಂದ ಹೆಚ್ಚಾಗಿ ಖಾರ ಹಾಕಬೇಕಾಗಿಲ್ಲ, ಒಂದು ಐದಾರು ಹಸಿಮೆಣಸಿನ್ಕಾಯಿ ಆದರೆ ಸಾಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ,
ಟರ್ಮರಿಕ್ ಪೌಡರ್. ನೀವು ಅಷ್ಟು ಹಾಕಿದೀಯ ಅದಕ್ಕೆ?
ಹ್ಞೂ ಮೀಡಿಯಮ್ ಫ್ಲೇಮ್ನಾಗ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಒಂದು ಅರ್ಧ ಕಪ್ಪಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಹಾಗಾಗಿ ಈ ಕಪ್ಪಿಂದ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಈ ಥರ ತೆಳುವಾಗಿದ್ದರೆ ಚೆನ್ನಾಗಿ ಅನ್ಸುತ್ತಲ್ವ, ಹಾಗಾಗಿ ಜೊತೆ ಮೀಡಿಯಮ್ ಫ್ಲೇಮ್ನಾಗೆ ಒಂದು ಸಣ್ಣ ಕುದಿ ಕುದಿಸ್ಬೇಕಷ್ಟೇ. ಅದಕ್ಕೆ ಕೈ ಆಡ್ಸ್ಕೊಂತ ಇದ್ದಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಿಡ್ಕೊಂಬ. ಫ್ರೆಂಡ್ಸ್, ಇವು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದು ಇದು ಬಿಸಿದ್ರ ಮೇಲೆ ಇಟ್ಟಿದ್ದಲ್ವ, ಹಾಗಾಗಿ ಒಂದು ಸ್ವಲ್ಪ ಕಪ್ಪಾಗೈತೆ ಅಷ್ಟೇ. ಫ್ರೆಂಡ್ಸ್, ಇವಾಗ ಫೈನಲಿ ಕುದಿತೈತೆ. ಇಷ್ಟೇ ಖಾರ ಪೊಂಗಲ್.
ಕುದೀತೈತಾ?
ಹ್ಞೂ ಕುದಿತಾ ಇದೆಯಮ್ಮ, ನಿನಗೆ ಕಾಣ್ತಾ ಇಲ್ಲ ಅಷ್ಟೇ.
ಎಲ್ಲಿ ಕುದೀತೈತೆ? ಹಾಂ, ಕಾಣ್ತಿದೆ. ಸಾಕು, ಆಫ್ ಮಾಡೋದ ಈಗ?
ಇವಾಗ ಹ್ಞೂ ಸರ್ವ್ ಮಾಡ್ಬೋದು. ತುಪ್ಪ ಹಾಕೊಂಡಾದ್ರೂ ಬಿಡ್ಬೋದು, ಇಲ್ಲ ಹಾಕೊಂಡು ತಿನ್ಬೋದು, ಸರ್ವ್ ಮಾಡ್ಬೋದು ಹಾಗೆ. ಫ್ರೆಂಡ್ಸ್, ಇವಾಗ ಸಬ್ಬಕ್ಕಿ ನೆನ್ಸಕ್ಕೆ ಇಟ್ಟಿದ್ವಲ್ವಾ, ನೋಡೋಣ ಬನ್ನಿ. ಅವಾಗವಾಗ ಈ ಥರ ಕೈಯಾಡಿಸ್ತಿರ್ಬೇಕು, ಇಲ್ಲಾಂದರೆ ಎಲ್ಲ ಒಂದೇ ಥರ ಒಂಥರ ಗಂಟಾದಂಗೆ ಆಗ್ಬಿಡ್ತವೆ.
ಅವಾಗ ಅವಾಗ ಅಂದರೆ ಸ್ವಲ್ಪ ಹೊತ್ತು ಬಿಟ್ಟು ಒಂದ್ಸರಿ ಮಾಡಿದರೆ ಆಯಿತು. ಇವಾಗ ಇನ್ನೊಂದ್ಸರಿ ಹಚ್ಚಿ ಒಂದು ಕುದಿ ಕುದಿಸಿ ಅವಾಗ ಇದ್ರ ಜೊತೆ ಶಾವಿಗೆ ಬೆರೆಸೋಣ.
ಫ್ರೆಂಡ್ಸ್, ಸಬ್ಬಕ್ಕಿ ಚೆನ್ನಾಗಿ ನೆಂದು ಆಮೇಲೆ ಒಂದೆರಡು ಕುದಿ ಬೇಯಿಸ್ಕೋಬೇಕು. ಆಮೇಲೆ ನಾವು ಶಾವಿಗೆನ ಫ್ರೈ ಮಾಡಿಕೊಂಡು ಇದರಲ್ಲಿ ಸೇರಿಸ್ಕೋಬೇಕು. ನಾನು ಅದೆಲ್ಲ ತೋರಿಸ್ತಾ ಇಲ್ಲ, ಸುಮ್ಮನೆ ಲೆಂತಿ ಆಗುತ್ತೆ ವಿಡಿಯೋ ಅಂತೇಳಿ ಡೈರೆಕ್ಟಾಗಿ ಶಾವಿಗೆನ ಸೇರಿಸ್ಕೊಳ್ತಾ ಇದ್ದೀನಿ ಸಬ್ಬಕ್ಕಿ ಪಾಯಸಕ್ಕೆ. ಶಾವಿಗೆ ಹಾಕಿದ್ಮೇಲೂ ನಾವು ಒಂದು ಕುದಿ ಕುದಿಸ್ಕೋಬೇಕು. ಆಮೇಲೆ ನಾವು ಸಕ್ಕರೆ ಸೇರಿಸ್ಕೋಬೇಕು. ಸಕ್ಕರೆ ಮುಂಚೆನೇ ನಾವು ಸೇರಿಸ್ಕೊಂಡ್ವಿ ಅಂದರೆ ಶಾವಿಗೆನೂ ಸರಿಯಾಗಿ ಬೇಯೋದಿಲ್ಲ. ಹಾಗಾಗಿ ಅದೆಲ್ಲ ಆದಮೇಲೆ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿಕೊಂಡು ಸೇರಿಸ್ಕೋಬೇಕು. ಮತ್ತು ಅದ್ರ ಜೊತೆಗೆ ಒಂದು ಏಲಕ್ಕಿನೂ ಸಹ ಹಾಕಿದ್ದೀನಿ. ಇವಾಗ ಫೈನಲ್ಲಾಗಿ ಸ್ವಲ್ಪ ಹಾಲನ್ನ ಸೇರಿಸ್ಕೊಳ್ಳೋಣ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ತೆಳ್ಳಗೆ ಮಾಡಿದ್ರೇ ಚೆನ್ನಾಗಿ ಅದು ಸ್ವಲ್ಪ ಹೊತ್ತಾದಮೇಲೆ ಗಟ್ಟಿ ಆಗುತ್ತೆ, ತಣ್ಣಗಾದ್ಮೇಲೆ ಪಾಯಸ. ಹಾಗಾಗಿ ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ ಪಾಯಸ. ಫ್ರೆಂಡ್ಸ್, ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮಾಡ್ಬೋದು ಖಾರ ಪೊಂಗಲ್ಲು ಮತ್ತು ಸಬ್ಬಕ್ಕಿ ಪಾಯಸನ. ಇಷ್ಟ ಆಯ್ತಲ್ವಾ ನಿಮಗೆ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಸಬ್ಬಕ್ಕಿ ಪಾಯಸ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ಕಾಳು ಕಾಳು ಅಲ್ವಾ. ಮತ್ತು ಜವಳಿಕಾಯಿ ಪಲ್ಯ ಮತ್ತು ಚಪಾತಿ ಡನ್. ಹ್ಞೂ ಫ್ರೆಂಡ್ಸ್ ನೋಡಿ, ಇದು ಪೊಂಗಲ್. ದೇವ್ರಡಿ ತೆಗಿತೀನಿ, ಪೂಜೆ ಮಾಡಬೇಕು ಇವಾಗ.
ಇದೇನು ಬಾಕ್ಸ್?
ಏನು ಇದಾ ಚಟ್ನಿ ಪುಡಿ ಹಾಕ್ಲೇನ್ರಿ? ಫ್ರೆಂಡ್ಸ್ ನೋಡಿ, ನಮ್ದು ಇವತ್ತು ಸಂಕ್ರಾಂತಿ ಹಬ್ಬ.
ಕೈಯಾಗಿನ ದಾರ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೀರಿ. ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ತಿನ್ರಿ, ಚೆನ್ನಾಗಿತ್ತಾ? ನಾನೆಲ್ಲ ಅಂಗಡಿಯಲ್ಲಿ ಮಾಡಿದ್ದು.
ಹ್ಞೂ
ತಗೋತೀನಿ ನೀನು.
ಹ್ಞೂ, ತಿನ್ರಿ ತಿನ್ರಿ.
ಹ್ಯಾಪಿ ಸಂಕ್ರಾಂತಿ. ಹ್ಞೂ ತಿಂತಾಳಮ್ಮ.
ಹ್ಯಾಪಿ ಸಂಕ್ರಾಂತಿ ಪಪ್ಪ ಮಮ್ಮಿ.
ಕೊಡ್ತಾಗೆ.
ಮನೆಯಲ್ಲ ಸಿಂಪಲ್ ಆಗಿ ಮಾಡ್ಕೊಂಡು ಇವತ್ತು ಸಂಕ್ರಾಂತಿ ಹಬ್ಬ ಮಾಡೋಣ ಅಂತ ಮಾಡ್ತಾ ಇರೋದು ಅಲ್ಲ ಚಿನ್ನಿ? ಚಿನ್ನಿ ಗುರಿ ನಾಯ್ಕೊಂಡು
ಹ್ಞೂ.
ಸೂಪರು.
ಚೆನ್ನಾಯ್ತಾ?
ಹ್ಞೂ ಮಸ್ತ್.
ಸುಮ್ಮನೆ ನಾನು ಬೈತೀನಿ ಅಂತ ಹೇಳೋದಾ ಏನು?
ಕರೆಕ್ಟ್, ಚೆನ್ನಾಗೈತೆ, ನಿಜವಾಗ್ಲೂ ಚೆನ್ನಾಗೈತೆ.
The next day.
ಸಕ್ಕರೆ ಬೈಲಲ್ಲಿ ಆನೆಗಳು ನೋಡೋಕ್ಕಾಗದೇ ಇದ್ರೂ ಆನೆಗಳ ಥರ ಇರೋ
ಆನೆ ಥರ ಇರೋ ಒಂದು ಗೊಂಬೆ ನೋಡ್ಬೋದು.
ಹೋಟ್ಲಿಗೆ ಬಂದಿದ್ವಿ.
ಹಾಂ ಫ್ರೆಂಡ್ಸ್ ನೋಡಿ, ನಾವು ಟೈಮಾಗಿ ಬಂದು ಈ ಆನೆಗಳು ನೋಡಬೇಕಾಯ್ತು.
ಸ್ವಲ್ಪ ಬೇಗ ಬಂದಿದ್ರೆ ದೊಡ್ಡದೇ ನೋಡ್ಬೋದಿತ್ತು. ಅಂದ್ರೆ ಒರ್ಜಿನಲ್ ಒರ್ಜಿನಲ್
ಹ್ಞೂ ರಿಯಲ್ ರಿಯಲ್ ನೋಡ್ಬೋದಿತ್ತು. ಏನು ತಗೊಂಬಂದ್ರಿ?
ಫಿಶ್.
ಹ್ಞೂ
ಫಿಶ್ಶು, ಈರುಳ್ಳಿ,
ಅದೆಲ್ಲ ಹಾಕ್ಸ್ಕೊಂಬಂದಿರಾ? ಬರ್ರಿ ಹೋಗೋಣ ನೋಡೋಣ.
Something something.